ಕನ್ನಡ ಚಿತ್ರರಂಗಕ್ಕೆ ಕಡೆಗೂ ಹೋಮ ಹವನದ ನಂತರ ಒಂದಷ್ಟು ಪಾಸಿಟಿವ್ ಬೆಳವಣಿಗೆಗಳು ಈ ಅವಾರ್ಡ್ನ ರೂಪದಲ್ಲಿ ಬರ್ತಾ ಇದೆ ಅಲ್ಲಿಗೆ ಚಿತ್ರರಂಗದ ಸುದ್ದಿಯಿಂದ ವಾಪಸ್ ಬರೋಣ ಪಕ್ಕಾ ಪಾಲಿಟಿಕ್ಸ್ ನ ಸುದ್ದಿ ಕಡೆಗೆ ಇವತ್ತಿನ ಪಕ್ಕಾ ಪಾಲಿಟಿಕ್ಸ್ನ ರಾಜಕೀಯ ವಿದ್ಯಮಾನಗಳ ಪೈಕಿ ಅತ್ಯಂತ ದೊಡ್ಡ ಸುದ್ದಿಯ ಮೂಲಕ ಗಮನಿಸ್ತಾ ಹೋಗೋಣ ಜಮ್ಮು ಕಾಶ್ಮೀರ ಚುನಾವಣೆಗೆ ಮುಹೂರ್ತ ಫಿಕ್ಸ್ ಆಗಿದೆ ಚುನಾವಣಾ ಆಯೋಗ ಇವತ್ತು ಸುದ್ದಿಗೋಷ್ಠಿಯನ್ನ ನಡೆಸಿ ಚುನಾವಣಾ ದಿನಾಂಕವನ್ನ ಪ್ರಕಟ ಮಾಡಿದೆ ಅಲ್ಲಿಗೆ ಆರ್ಟಿಕಲ್ ಮುನ್ನೂರ ಎಪ್ಪತ್ತರ ರದ್ದಿನ ಬಳಿಕ ಮೊದಲ ಚುನಾವಣೆಗೆ ಜಮ್ಮು ಕಾಶ್ಮೀರ ಸಿದ್ಧವಾಗ್ತಾ ಇದೆ ತೊಂಬತ್ತು ಕ್ಷೇತ್ರಗಳಿಗೆ ಮೂರು ಹಂತದಲ್ಲಿ ಚುನಾವಣೆ ನಡೆಯುತ್ತೆ ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರದಿಂದ ಚುನಾವಣೆಗೆ ಸಿದ್ಧತೆ ಇದೀಗ ಪ್ರಾರಂಭ ಆಗಿದೆ ಸೆಪ್ಟೆಂಬರ್ ಹದಿನೆಂಟು ಇಪ್ಪತ್ತೈದು ಹಾಗೆ ಅಕ್ಟೋಬರ್ ಒಂದು ಮೂರು ಹಂತದಲ್ಲಿ ಮತದಾನ ಪ್ರಕ್ರಿಯೆ ನಡೆಯುತ್ತೆ ಅಕ್ಟೋಬರ್ ನಾಲ್ಕರಂದು ಫಲಿತಾಂಶ ಪ್ರಕಟ ಆಗಲಿದೆ ಆರ್ಟಿಕಲ್ ಮುನ್ನೂರ ಎಪ್ಪತ್ತರ ನಂತರದಲ್ಲಿ ಒಂದಷ್ಟು ಪೊಲಿಟಿಕಲ್ ಡೆವಲಪ್ಮೆಂಟ್ಸ್ ನಾವು ಗಮನಿಸಿದ್ವಿ ಚುನಾವಣೆಗಳು ನಡೆದಿರಲಿಲ್ಲ ಯೂನಿಯನ್ ಟೆರಿಟರಿಯಾಗಿ ಲಡಾಖನ್ನು ಘೋಷಣೆ ಮಾಡಲಾಗಿತ್ತು ಅದಾದ ನಂತರದಲ್ಲಿ ಇದೀಗ ಲೋಕಸಭಾ ಚುನಾವಣೆ ನಡೆದಿತ್ತು ಆದರೆ ವಿಧಾನಸಭಾ ಚುನಾವಣೆಗಳು ನಡೆದಿರಲಿಲ್ಲ ಮುನ್ನೂರ ಎಪ್ಪತ್ತರ ರದ್ದಾದ ನಂತರದಲ್ಲಿ ಇದೀಗ ಚುನಾವಣಾ ಆಯೋಗ ದಿನಾಂಕವನ್ನ ಘೋಷಿಸದೆ ಮೂರು ಹಂತದಲ್ಲಿ ಚುನಾವಣೆಗಳು ನಡೆಯಲಿದೆ ಇದರ ಜೊತೆ ಜೊತೆಗೆ ಹರಿಯಾಣ ವಿಧಾನಸಭೆಗೂ ಕೂಡ ಚುನಾವಣೆಯನ್ನ ಘೋಷಣೆ ಮಾಡಲಾಗಿದೆ ಹರಿಯಾಣದ ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳಿಗೆ ಅಕ್ಟೋಬರ್ ಒಂದಕ್ಕೆ ಮತದಾನ ನಡೆಯುತ್ತೆ ಇನ್ನು ಈ ರಾಜ್ಯದಲ್ಲೂ ಕೂಡ ಜಮ್ಮು ಕಾಶ್ಮೀರದಂತೆಯೇ ಅಕ್ಟೋಬರ್ ನಾಲ್ಕಕ್ಕೆ ಫಲಿತಾಂಶ ಪ್ರಕಟ ಆಗಲಿದೆ ಬಹಳ ಕುತೂಹಲ ಇದ್ದಿದ್ದು ರಾಜ್ಯದಲ್ಲಿ ಮೂರು ಕ್ಷೇತ್ರಗಳಿಗೆ ಚುನಾವಣೆ ಪ್ರಮುಖವಾಗಿ ಬಸವರಾಜ ಬೊಮ್ಮಾಯಿ ಕುಮಾರಸ್ವಾಮಿ ಅವರಿಂದ ಹಾಗೆ ಈ ತುಕಾರಾಮ್ ಅವರಿಂದ ತೆರವಾಗಿರುವ ವಿಧಾನಸಭಾ ಕ್ಷೇತ್ರಗಳು ಸಂಸದ ರಾಗಿ ಆಯ್ಕೆಯಾದ ನಂತರದಲ್ಲಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡಿರೋದು ಹೀಗಾಗಿ ತೆರವಾಗಿರುವ ಮೂರು ವಿಧಾನಸಭಾ ಕ್ಷೇತ್ರಗಳಿಗೆ ಬೈ ಎಲೆಕ್ಷನ್ಗೆ ದಿನಾಂಕ ಘೋಷಣೆ ಆಗುವ ನಿರೀಕ್ಷೆ ಇತ್ತು ಆದರೆ ಈವರೆಗೆ ಈ ಬೈ ಎಲೆಕ್ಷನ್ಗಳಿಗೆ ದಿನಾಂಕವನ್ನು ನಿಗದಿ ಈವರೆಗೂ ಮಾಡಿಲ್ಲ ಚುನಾವಣಾ ಆಯೋಗ ನಮಸ್ಕಾರ ನೀವು ನೋಡ್ತಾ ಇದ್ದೀರಾ ಪಕ್ಕ ಪಾಲಿಟಿಕ್ಸ್ ನಾನು ರಂಗನಾಥ್ ರಾಜಕೀಯ ವಿದ್ಯಮಾನಗಳ ಕಡೆಗೆ ಗಮನ ಕೊಡೋಕೆ ಮುಂಚೆ ಚಂದನ ವನದಿಂದ ಒಂದು ಗುಡ್ ನ್ಯೂಸ್ ಕನ್ನಡದ ಪ್ರಿಯರಿಗೆ ಸಿಕ್ಕಿದೆ ಆ ಸುದ್ದಿಯನ್ನು ಗಮನಿಸಿ ನಂತರದಲ್ಲಿ ಪಕ್ಕ ಪಾಲಿಟಿಕ್ಸ್ನ ಸುದ್ದಿ ಕಡೆ ಗಮನ ಕೊಡೋಣ ಕಾಂತಾರ ಚಿತ್ರಕ್ಕೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಡಬಲ್ ಧಮಾಕ ರಿಷಬ್ ಶೆಟ್ಟಿಗೆ ಅತ್ಯುತ್ತಮ ನಟ ಪ್ರಶಸ್ತಿ ಘೋಷಣೆಯಾಗಿದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಿಷಬ್ ಶೆಟ್ಟಿ ಪ್ರತಿಕ್ರಿಯೆ ಕೂಡ ನೀಡಿದ್ದಾರೆ ಈ ಯಶಸ್ಸು ಅಪ್ಪು ಹಾಗೆ ದೈವ ನರ್ತಕರಿಗೆ ಅರ್ಪಿಸುತ್ತೇನೆ ಅಂತ ಹೇಳಿ ಹೇಳಿದ್ದಾರೆ ಕನ್ನಡದ ಜನತೆಗೂ ಈ ಪ್ರಶಸ್ತಿಯನ್ನು ಸಮರ್ಪಿಸ್ತಿದ್ದೇನೆ ಅಂತ ರಿಪಬ್ಲಿಕ್ ಕನ್ನಡಕ್ಕೆ ನಟ ನಿರ್ದೇಶಕ ರಿಷಬ್ ಶೆಟ್ಟಿ ಹೇಳಿಕೆ ನೀಡಿದ್ದಾರೆ ನನ್ನ ಇಡೀ ಕಾಂತಾರ ತಂಡ ಶ್ರಮ ಇದ್ರ ಹಿಂದೆ ಇದೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಡಬಲ್ ಧಮಾಕ ಸಿಕ್ಕಿದೆ ಅಂತ ಸಂತಸವನ್ನ ಹಂಚಿಕೊಂಡಿದ್ದಾರೆ ಸದ್ಯಕ್ಕೆ ನಮ್ಮ ಜೊತೆ ರಿಷಬ್ ಶೆಟ್ಟಿ ಸರ್ ಇದ್ದಾರೆ ಮಾತನಾಡಿಸ್ತಾ ಹೋಗ್ತೀನಿ ಎರಡು ಪ್ರಶಸ್ತಿ ನ್ಯಾಷನಲ್ ಅವಾರ್ಡ್ಗಳು ಬಂದಿದ್ದಾವೆ ಯಾವ ರೀತಿ ಇದೊಂದು ಸರ್ ಖುಷಿ ಆಗುತ್ತೆ ಎಲ್ಲರಿಗೂ ಹೇಳೋದಕ್ಕೆ ಇಷ್ಟಪಡ್ತೀನಿ ಕಾಂತಾರ ಅನ್ನುವಂಥದ್ದು ವರ್ಲ್ಡ್ ವೈಡ್ ಆಗಿ ಸಾಕಷ್ಟು ಸುದ್ದಿ ಆಗಿತ್ತು ಈ ಒಂದು ನ್ಯಾಷನಲ್ ಅವಾರ್ಡ್ ಬರುತ್ತೆ ಅನ್ನುವಂಥ ಎಕ್ಸ್ಪೆಕ್ಟೇಷನ್ ಇತ್ತ ನಿಮ್ಗೆ ಖಂಡಿತವಾಗ್ಲೂ ಎಕ್ಸ್ಪೆಕ್ಟೇಷನ್ ಕೆಲಸ ಮಾಡೋಕ್ಕಾಗಲ್ಲ ಸೊ ಸಿನಿಮಾ ಮಾಡಬೇಕಾದ್ರೆ ಜನರಿಗೆ ಇಷ್ಟ ಆಗಲಿ ಅಂತ ಹೋಡ್ತೀವಿ ಆ ಜನರಿಂದ ಜನರು ದೊಡ್ಡ ಮಟ್ಟಿಗೆ ತಗೊಂಡು ಹೋಗಿ ಅದನ್ನ ಒಂದು ಅವಾರ್ಡ್ ಒಂದು ಜೂರಿಗಳನ್ನು ನೋಡಿ ಸೆಲೆಕ್ಟ್ ಮಾಡೋದು ಸೊ ಅವರೆಲ್ಲರಿಗೂ ಥ್ಯಾಂಕ್ಫುಲ್ ಆಗಿದ್ದೀನಿ ಸರ್ ಕನ್ನಡ ಸಿನಿಮಾದ ಬಗ್ಗೆ ಒಂದು ರೀತಿ ಈ ಮುಂಚೆ ಇರೋ ಟಾಕ್ ಇವಾಗ ಇರೋ ಟಾಕ್ ಬೇರೆ ಇತ್ತು ಅದರಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಬೆಳವಣಿಗೆ ಕನ್ನಡ ಇಂಡಸ್ಟ್ರಿಗೆ ಒಂದು ರೀತಿ ಬೇಸರ ಉಂಟು ಮಾಡಿತ್ತು ಈ ಒಂದು ಅವಾರ್ಡ್ಗಳು ಎರಡು ಸಿನಿಮಾಗಳಿಗೆ ಬಂದಿದೆ ನಿಮ್ಮ ಕಾಂತಾರ ಮತ್ತೆ ಕೆಜೆ ಟೂಗೆ ಯಾವ ರೀತಿ ಇದನ್ನು ಹೇಳ್ತಾರೆ ಸರ್ ಖುಷಿ ಆಗುತ್ತೆ ಅಂದ್ರೆ ನಿಮಗೆ ಎರಡು ಒಂದೇ ಪ್ರೊಡಕ್ಷನಲ್ಲಿ ಬಂದಿರುವಂಥದ್ದು ಒಂದೇ ವರ್ಷ ಬಂದಿರುವಂಥ ಸಿನಿಮಾ ಸೊ ಎರಡು ಸಿನಿಮಾಕ್ಕೆ ಸಿಕ್ಕಿದಂಥ ರೆಸ್ಪಾನ್ಸ್ ಅದ್ರ ಜೊತೆಗೆ ಎರಡು ಸಿನಿಮಾ ರೆಕಗ್ನೈಸ್ ಮಾಡಿದಾರೆ ಎರಡಕ್ಕೂ ಪ್ರಶಸ್ತಿಗಳು ಬಂದಿದೆ ಸೊ ಹೀಗೆ ಇನ್ನು ಮುಂದೆ ಮುಂದಿನ ದಿನಗಳು ಒಳ್ಳೆ ಸಿನಿಮಾಗಳಾಗಿ ಅದಕ್ಕೆ ಅಂತ ಕೇಳ್ಕೊತೀನಿ ಸಿನಿಮಾ ಇಂಡಸ್ಟ್ರಿಲಿ ನಿಮ್ಮ ಒಂದು ತಂಡ ಕಾಂತರ್ ಆಗಿರ್ಬೋದು ನಿಮ್ಮ ಶೆಟ್ಟರ್ ಒಂದು ಬಳಗ ಅಂತ ಕರೀತಾರೆ ಅಥವಾ ಕರಾವಳಿ ಬಳಗ ಅಂತ ಕರಿತಾರೆ ಮೇಲೆ ಇಟ್ಕೊಂಡು ಅದು ಮುಂದಿನ ದಿನಗಳಲ್ಲಿ ಯಾವ ರೀತಿ ಒಂದು ಜವಾಬ್ದಾರಿ ನಿಮ್ಗೆ ಹೆಚ್ಚಿಸುತ್ತೆ ಸಿನಿಮಾಗಳ ಮಾಡ್ತಾ ಹೋಗ್ತೀವಿ ಅದು ಮುಂದಿನ ದಿನಗಳೇ ಅಂತ ಹೇಳೋಕ್ಕಾಗಲ್ಲ ಯಾವ ಸಿನಿಮಾ ಮಾಡಿರ್ತೀವಿ ಆ ಸಿನಿಮಾಗೆ ಅಷ್ಟೇ ಎಫರ್ಟ್ ಆಗ್ತೀವಿ ಪ್ರತಿ ಸಿನಿಮಾ ಸೇಮ್ ಎಫರ್ಟ್ ಆಗ್ತೀವಿ ಸಹ ಅದೇ ಜವಾಬ್ದಾರಿಯನ್ನು ತಗೊಂಡು ಇದೆಲ್ಲವೂ ಇನ್ನೂ ಜಾಸ್ತಿ ಜವಾಬ್ದಾರಿಯನ್ನು ಹೆಚ್ಚಿಸ್ತಾ ಹೋಗುತ್ತೆ ಇನ್ನು ಇನ್ನೂ ಅದ್ಭುತವಾಗಿ ಕೆಲಸ ಮಾಡುವಂಥ ಪ್ರಯತ್ನದಲ್ಲಿ ದೊಡ್ಡ ಒಂದು ಹುಮ್ಮಸ್ ಬರುತ್ತೆ ಇಡೀ ತಂಡಕ್ಕೆ ಆ ರೀತಿ ಕೆಲಸ ಸರ್ ಈ ಒಂದು ಪ್ರಶಸ್ತಿ ಎರಡು ಪ್ರಶಸ್ತಿ ಬಂದಿರೋದ್ರಿಂದ ಚಿತ್ರತಂಡ ಏನು ಹೇಳ್ತಿದೆ ಯಾವ ರೀತಿ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ ಎಲ್ಲರೂ ಖುಷಿ ಪಟ್ಟಿದ್ದಾರೆ ಮತ್ತೆ ಯಶ್ ಅವರು ಕೂಡ ನಿಮಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ ಅವ್ರಿಗೂ ಕೂಡ ಪ್ರಶಸ್ತಿಗಳು ಬಂದಿದೆ ಅವ್ರು ನಿಮ್ಗೆ ಏನಾದ್ರು ಕಾಲ್ ಮಾಡಿದ್ರೆ ನಾನು ಹೇಳಿದ್ದೀನಿ ವಾಪಸ್ ನಂಗೆ ಕೇಳ್ತಾ ಇದ್ರೆ ಫೋನ್ ಮಾಡಿದ್ದಾರೆ ವಿಶ್ ಮಾಡಿದ್ರು ತುಂಬ ಖುಷಿ ಪಟ್ರು ಅವರಿಗೆ ಸೇಮ್ ಟಿವಿ ಅಂತ ಅಂದ್ಕೊಂಡು ನಾನು ವಿಶ್ ಮಾಡಿದೆ ಸೊ ಎರಡೂ ಒಂದೇ ಒಟ್ಟಿಗೆ ಬಂದಂಥ ಸಿನಿಮಾ ತುಂಬ ತುಂಬ ದೊಡ್ಡ ಸಪೋರ್ಟ್ ಅವರು ಸೊ ಹಾಗಾಗಿ ಖುಷಿ ಇದೆ ಆ ಒಂದು ಬಾಂಧವ್ಯ ಇದೆ ಸೊ ಅವರು ವಿಶ್ ಮಾಡಿದ್ರು ತುಂಬ ಖುಷಿ ಆಯಿತು ಈ ಒಂದು ವಿಚಾರ ಕಾಂತರ ಟೂಗೆ ಎಷ್ಟು ಒಂದು ಪ್ರೆಷರನ್ನು ಕೊಡುತ್ತೆ ಸರ್ ಪ್ರೆಷರ್ ಯಾಕೆ ಕೊಡಬೇಕು ಅಂದರೆ ಜವಾಬ್ದಾರಿಯಾಗಿ ತೊಗೊಂಡು ಹೋಗ್ತೀವಿ ಆಲ್ರೆಡಿ ಕೆಲಸ ಪ್ರೊಸೆಸ್ ಅಲ್ಲಿ ನಾವು ಸೊ ಪ್ರೆಷರ್ ತೊಗೊಂಡು ಯಾವತ್ತು ಯಾವ ಕೆಲಸನೂ ಮಾಡೋದಕ್ಕಾಗಲ್ಲ ಜವಾಬ್ದಾರಿ ತಗೊಂಡು ಕೆಲಸ ಫೈನಲ್ ಏನು ಹೇಳ್ತೀರಾ ಸರ್ ಥ್ಯಾಂಕ್ ಯು ಇದಿಷ್ಟು ರಿಷಬ್ ಶೆಟ್ಟಿ ಅವರ ಮಾತು ವಿಡಿಯೋ ಜರ್ನಲಿಸ್ಟ್ ದೀಪಕ್ ಜೊತೆ ಮಾದೇಶ್ ರಿಪಬ್ಲಿಕ್ ಕನ್ನಡ ಬೆಂಗಳೂರು ನಮಸ್ಕಾರ ಕರ್ನಾಟಕ ಪ್ರೈಮ್ ಗೆ ಸ್ವಾಗತ ನಾನು ಜಯಪ್ರಕಾಶ್ ಶೆಟ್ಟಿ ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ದೇಕೆ ನಿಮ್ಗೆ ಸಂಬಳ ಅದಕ್ಕೆ ನಿಮಗೆ ವಾಹನ ಅದಕ್ಕೆ ನಿಮಗೆ ವೆಪನ್ ಅದಕ್ಕೆ ನೀವು ಅದನ್ನು ಸರಿ ಹಿಡಬೇಕಾಗಿ ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ ಎಲ್ಲಿ ಬರ ಇದೆ ನೀವು ಹೇಳಬೇಕು ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು ನಲವತ್ತು ಮೆಷಿನ್ಗಳು ತಂದಿತ್ತು ಎಣಿಸುವುದಕ್ಕೆ ಅದೇ ಹಾಳಾಗಿದೆ ಇಷ್ಟು ಮಧುರಾದ ಗಲಾಟೆ ಇದೆಯಲ್ಲ ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂತಹ ಕಾನೂನಿದೆ ಅದು ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ ಲಾಭ ಆಗಿದೆ ದಯವಿಟ್ಟು ಹೇಳಿ ದಾವದ್ ಇಬ್ರಾಹಿಂ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ಯಾವಾಗಾದ ಅಂದರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ ರಿಪಬ್ಲಿಕ್ ವರ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇದೆ ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ ಇದೊಂದು ಬ್ರೇಕಿಂಗ್ ನ್ಯೂಸ್ ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ ರಿಪಬ್ಲಿಕ್ ವರ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ ಗೂಗಲ್ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ ಈಗಲೇ ಡೌನ್ಲೋಡ್ ಮಾಡಿ ಇಲ್ಲಿರುವಂತಹ ಈ ಒಂದು ಗುಡ್ಡ ಕುಸ್ತಿದ ಪರಿಣಾಮ ಯಾವ ರೀತಿ ಆಗಿತ್ತು ಅಂತಂದ್ರೆ ಗಂಗಾವಳಿ ನದಿ ಪಕ್ಕದಲ್ಲಿರುವಂತಹ ಉಡುವರೆನ್ನುವ ಗ್ರಾಮ ಸಂಪೂರ್ಣವಾಗಿ ಇವತ್ತು ನಾಶ ಆಗಿದೆ ಮನೆ ಮಠ ಏನಿಲ್ಲ ಎಲ್ಲ ಹೋಗ್ಬಿಟ್ಟಿದೆ ಇವತ್ತು ರಿಪಬ್ಲಿಕ್ ಕನ್ನಡ ಮಾಡಿದಂತ ಒಂದು ವರದಿಯಿಂದಾಗಿ ಎಚ್ಚೆತ್ತುಕೊಳ್ಳುವಂತ ಕೆಲಸ ಸರ್ಕಾರ ಮಾಡಿದೆ ಸಚಿವರು ಕೂಡ ಮಾಡಿದ್ದಾರೆ ಎರಡು ಗಂಟೆಗೆ ಸುದ್ದಿ ಮುಡಿಸಿದ್ದು ಆರು ಗಂಟೆಗೆ ಎಲ್ಲಾ ಸಚಿವರು ಮಿನಿಸ್ಟರ್ ಎಲ್ಲ ಬಂದು ಇಲ್ಲಿ ನೋಡ್ಕೊಂಡು ನೋಡೋಗಿದ್ದಾರೆ ಎಲ್ಲಾ ಜನರಿಗೂ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಮತ್ತೆ ಅವರಿಗೆ ಮನೆಗೆ ಐದು ಲಕ್ಷ ಈ ಸುದ್ದಿಯನ್ನ ಎಲ್ಲ ಒಂದು ಅಧಿಕಾರಿಗಳಿಗೆ ಮುಡಿಸಿದಾಗಿ ರಿಪಬ್ಲಿಕ್ ಕನ್ನಡ ಟಿವಿಗೆ ಧನ್ಯವಾದ ಹೇಳಿ ಇಷ್ಟಪಡ್ತೇವೆ ಮನೆಯೂ ಕೊಡ್ತೇವೆ ಮಕ್ಕಳ ಶಿಕ್ಷಣಕ್ಕೆ ತೊಂದರೆ ಆಗದೆ ಇದಾಗಿ ಹೆಲ್ಪ್ ಮಾಡ್ತೇವೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಮನೆ ಯಾರದ ಡ್ಯಾಮೇಜ್ ಆಗಿದೆ ಅದನ್ನ ಅಂತ ಒಪ್ಕೊಂಡಿದ್ದಾರೆ ನಮ್ಮ ಕಷ್ಟಕ್ಕೆ ನೀವು ರಿಪಬ್ಲಿಕ್ ಕನ್ನಡದವರ ಅಂತ ನೀವು ನೆರವಾಗಿರ್ತ ನಾವು ನಂಬಿದ್ದೀವಿ ಅವರಿಗೆ ಸೂರನ್ನ ಕಲ್ಪಿಸ ಕೂಡವರೆಗೂ ಕೂಡ ರಿಪಬ್ಲಿಕ್ ಕನ್ನಡ ಅವರಿಗೆ ಧ್ವನಿಯಾಗಿ ನಿಲ್ಲುವಂತ ಕೆಲಸವನ್ನ ಮಾಡ್ತೇವೆ